ನಮಸ್ತೆ, ನಾವಿವತ್ತು hotel nalapakaದಲ್ಲಿ ಜೋಳದ ರೊಟ್ಟಿ ಊಟ ಹೇಗಿರುತ್ತೆ ನೋಡೋಣ ಬನ್ನಿ. ಇದು ನವರಂಗ್ ಥಿಯೇಟ್ರ್ ಹತ್ರ ರಾಜಾಜಿನಗರದಲ್ಲಿದೆ. Every day evening after seven thirty ಇದು ಅವೈಲಬಲ್ ಇರುತ್ತೆ. ಬಾಳೆದೆಲೆ ಊಟ ಅನ್ಲಿಮಿಟೆಡ್ ಟೂ ಫಿಫ್ಟಿ ರುಪೀಸ್ಗಿರುತ್ತೆ. ಫಸ್ಟ್ ಅವರು ಸರ್ವ್ ಮಾಡ್ತಿದ್ದಾರೆ ಸೌತೆಕಾಯಿ ಕಟ್ ಮಾಡಿರೋದು ಮತ್ತು ಕ್ಯಾರೆಟ್, ಮೆಂತ್ಯ ಸೊಪ್ಪು ಸರ್ವ್ ಮಾಡ್ತಿದ್ದಾರೆ. ಮೆಂತ್ಯ ಸೊಪ್ಪು ಸೌತ್ ಕರ್ನಾಟಕ ಕಡೆ ಯೂಶ್ವಲಿ ಆ ಥರ ನೆಂಚ್ಕೊಂಡು ತಿನ್ನೋ ಅಭ್ಯಾಸ ಇಲ್ಲ, ಬಟ್ north karnataka ಕಡೆ ಅದು ಅಭ್ಯಾಸ ಇದೆ. ಚೆನ್ನಾಗಿರುತ್ತೆ ಕೂಡ, ಹೆಲ್ತಿ ಕೂಡ ಒಳ್ಳೆಯದು. ಅಲ್ಲೆಲ್ಲ ಸರ್ವ್ ಮಾಡೋರೆಲ್ಲ ನಾರ್ತ್ ಕರ್ನಾಟಕದವ್ರು ಇದ್ದಿದ್ದು. The way of serving is very good. ಹೆಂಗೆ ಯಾವ ಥರ ಅಂದರೆ, ಇನ್ನೂ ಹಾಕಿಸ್ಕೊಳ್ಳಿ, ತೊಗೊಳ್ಳಿ, ಇನ್ನೂ ಹಾಕಿಸ್ಕೊಳ್ಳಿ, ಆ ಥರ ಇರುತ್ತೆ ಸರ್ವಿಂಗ್. ತುಂಬ ಚೆನ್ನಾಗಿತ್ತು. ಒಂದು ಚಟ್ನಿ, ನೆಕ್ಸ್ಟ್ ಒಂದು ಈರುಳ್ಳಿ ಪೀಸು, ಎಣ್ಗಾಯಿ, my most favourite. ತುಂಬ ಸ್ಪೈಸಿ ಆಗಿರುತ್ತೆ. ಸ್ಪೈಸ್ ಕಮ್ಮಿ ತಿನ್ನೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ತುಂಬ ಚೆನ್ನಾಗಿರುತ್ತೆ ಎಣ್ಗಾಯಿ ಇಲ್ಲಿ. ನೆಕ್ಸ್ಟ್ ಒಂದು ಹೀರೆಕಾಯಿ ಮತ್ತು ಬೇಳೆದು ಕೂಟ್ ಥರ ಇತ್ತು. ಟೇಸ್ಟ್ ವೈಸ್ ಅದು ತುಂಬ ಚೆನ್ನಾಗಿತ್ತು. ಒಂದು ಕಾಳು ಪಲ್ಯ, ಆಬ್ವಿಯಸ್ಲಿ ಕಾಳು ಕಾಳು ಪಲ್ಯ ಇಲ್ದಲೇ ನಾ ರೊಟ್ಟಿ ಊಟನೇ ಇನ್ಕಂಪ್ಲೀಟ್ ಅನಿಸುತ್ತೆ. ಒಂದು ಫ್ರೈಡ್ ಚಿಲ್ಲಿ, ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕಿದ್ರು ಚೆನ್ನಾಗಿತ್ತು. ಬಿಸಿ ಬಿಸಿ ಜೋಳದ ರೊಟ್ಟಿ ಸರ್ವ್ ಮಾಡ್ತಿರ್ತಾರೆ, ಅದ್ರ ಮೇಲೆ ಬೆಣ್ಣೆ ಹಾಕ್ತಾರೆ. ಎವ್ರಿ ಟೈಮ್ ಜೋಳದ ರೊಟ್ಟಿ ಹಾಕಿದಾಗಲೂ ಅವ್ರು ಬೆಣ್ಣೆ ಸರ್ವ್ ಮಾಡ್ತಾರೆ. ಮೂರು ಥರ ಚಟ್ನಿ ಪುಡಿ, ಶೇಂಗಾ, ಕಡಲೆ ಮತ್ತು ಹುಚ್ಚೆಳ್ಳು ಚಟ್ನಿ ಪುಡಿ, ಮಜ್ಜಿಗೆ, ಮೊಸರು, ಒಂಥರ ಪಾಯಸ. ನಾವು ಬಜ್ಜಿ ಸಪ್ರೇಟ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಪಾಪಡ್, ಚಿತ್ರಾನ್ನ, ನೆಕ್ಸ್ಟ್ ಅನ್ನ ಸಾಂಬಾರು, ಅನ್ನ ರಸಮ್ಮು ಇತ್ತು, ನಮಗೆ ಸಾಕಾಗಿತ್ತು. ನೋಡಿ ಎಲ್ಲ ಖಾಲಿ ಮಾಡಿದ್ದೀವಿ. ಫೈನಲಿ ಬೀಡ.